ಹಳೇ ಕತೆ ಇಷ್ಟು ಚೆನ್ನಾಗಿ ಹೇಳುವುದು ಸುಲಭ ಅಲ್ಲ. ಆದ್ರೆ ನಿನ್ನ ಜೀವನದ ಕಥೆಯೇ ಆಗಿರಲಿ, ಒಂದಿಷ್ಟು ಹೆದರದೆ ಬಂದು ಆಡಿದೆಯಲ್ಲ. ಹಾಗಂತ ಗಂಡನ ಮನೆಯನ್ನು ಬಿಟ್ಟು ಬಂದೆ, ತವರು ಮನೆಯಾದಂಥ ಬಕುಳಾಪುರವನ್ನು ಸೇರಿದೆ. ತಮ್ಮನಾದಂಥ ಉನ್ಮುಖನು ಅರ್ಜುನನ ಹೆಸರು ಕೇಳುವಾಗ ಹೆದರುತ್ತಾನೆ. ಹಾಗಾದರೆ ಅರ್ಜುನನ ಹೆಸರು ಕೇಳಿದರೆ ಎಲ್ಲರೂ ಹೆದರುತ್ತಾರೆಯೇ ಹೊರತು ಯಾರೂ ಪ್ರತಿಕಾರ ತೀರಿಸುವುದಕ್ಕೆ ಮುಂದಾಗುವುದಿಲ್ಲ. ನೋಡೋಣ, ಇಲ್ಲಿಗೆ ಆಶಾಭಂಗವಾಗಿ ಕೂಡ ನಾನು ಸುಮ್ಮನಿರುವುದಲ್ಲ, ಪ್ರತಿಕಾರವನ್ನು ತೀರಿಸಲೇಬೇಕು ಎನ್ನುವ ಕಾಣಿಕೊಂಡು ಸಾಗಿಕೊಂಡು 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 ಬಂದಿದ್ದೇನೆ. ಓಹ್, ಹರಿಯುತ್ತಾ ಇದೆ ಮಹಾನದಿ, ಗಂಗಾ ನದಿಯಲ್ವೇ ಇದು? ಸರಿ ಸರಿ. ಯಾರಿದ್ದೀರಿ ಅಂಬಿಗರು? ನನಗೆ ಆ ಕಡೆಗೆ ದಾಟಬೇಕಾಗಿದೆ. ನನ್ನನ್ನು ದಾಟಿಸುವಂತ ಅಂಬಿಗರಿದ್ದರೆ ಈ ಕಡೆಗೆ ಬನ್ನಿ, ಈ ಕಡೆಗೆ ಬನ್ನಿ.
ನಮಸ್ಕಾರ.
ನಮಸ್ಕಾರ. ಇರಲಿ. ಎಷ್ಟು ನಿನಗೆಷ್ಟು?
ನನಗೆ 29 ಕಳೆದು 30 ಆಯ್ತು ಈಗ.
ನೀನು ವಯಸ್ಸು ಯಾರು ಕೇಳಿದ್ರೆ? ನಿನಗೆ ಮದುವೆ ಮಾಡಿಸಿಕೊಂಟೇನ?
ಮತ್ತೆ ಎಷ್ಟು ಕೇಳಿದ್ರೆ?
ದೋಣಿ ನಡೆಸುವವನಲ್ವ ನೀನು?
ಹೌದು ಹೌದು ಹೌದು.
ದೋಣಿ ನಡೆಸಿದಕ್ಕೆ ಈ ಕಡೆಯಿಂದ ಆ ಕಡೆ ಬಿಟ್ಟದಕ್ಕೆ ಎಷ್ಟು?
ಓ, ಈ ಕಡೆ ಆ ಕಡೆ ಬಿಡೋದಕ್ಕೆ?
ಹೌದು.
ಅಷ್ಟೇ ಇಷ್ಟ ಅಂತ ಇಲ್ಲ.
ಹಾ, ಕೊಟ್ಟಷ್ಟು ಸರಿ.
ಎಷ್ಟು ಕೊಟ್ಟರು ಆಗ್ತದೆ.
ಹಾಗಾದ್ರೆ ನೀನು ದೋಣಿಯಲ್ಲಿ ಒಬ್ಬೊಬ್ಬರನ್ನೇ ಬಿಡುವುದಲ್ವಲ್ಲ?
ಹಾಂ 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 ಹಾಂ.
ನಾ ಒಂದಿಷ್ಟು ಜನ ಸೇರಿದ ಮೇಲೆ ಇವತ್ತು ನನಗೊಬ್ಬಳಿಗೆ ಆಚೆ ಹೋಗಬೇಕು.
ಹೌದು ಹೌದು ಹೌದು. ಹಾಂ.
ನನಗೊಬ್ಬಳಿಗೆ.
ಒಬ್ಬರು?
ಒಬ್ಳು ಒಬ್ಳೆ ಒಬ್ಳೆ.
ಹಾಂ, ಅದಾಗೋದಿಲ್ಲ.
ಎಂತದಕ್ಕೆ?
ಅದಾಗೋದಿಲ್ಲ.
ನಿನಗೆ ಸಂಪತ್ತು ಕಡಿಮೆ ಆಗುತ್ತೆ.
ಸಂಪತ್ತು ಕಡಿಮೆ ಆಗ್ತದೆ ನನಗೆ.
10 ಜನ ಕೊಡುವುದನ್ನು ನಾನೊಬ್ಬಳಿಗೆ ಕೊಡ್ತೇನೆ.
10 ಜನ ಕೊಡುವುದು?
ನಾನೊಬ್ಬಳಿಗೆ ಕೊಡ್ತೇನೆ.
ನೀವು ನೋಡಿದ್ರು ಗೊತ್ತಾಗ್ತದೆ ನೀವು ಎಷ್ಟು ಬೇಕಾದ್ರೂ ಕೊಡ್ತೀರಂತ. ಆದ್ರೆ ನಂಗೆ ನಂಬಿಕೆ ಬರುವುದಿಲ್ಲಮ್ಮ.
ಎಂತದ್ದು? ಅಲ್ಲ, ಕೊಡುವುದು ಕೊಡ್ತೇನೆ, ಆದ್ರೆ ನೀನೊಂದು ಕೆಲಸ ಮಾಡಬೇಕು.
ಹಾಂ ಹಾಂ. ಏನು?
ಇದು ಗಂಗಾ ನದಿಯಲ್ವ?
ಗಂಗಾ ನದಿ.
ದೋಣಿ ನಡೆಸುವನಲ್ವ ನೀನು?
ಹೌದೌದು.
ದೋಣಿಯನ್ನು ಚೆನ್ನಾಗಿ ಒರೆಸು.
ಹಾಂ.
ಹೊರಗಡೆ ಎಣ್ಣೆ ಒರೆಸು ಅಂತ ಹೇಳಿದ್ದಲ್ಲ, ಒಳಗಡೆಯೂ ಒರೆಸಬೇಕು.
ಮತ್ತೆ ನಾನು ಬೆಳಿಗ್ಗೆ ಆದ ತಕ್ಷಣ ಒಳಗಡೆ ಹೊರಗಡೆ ಎಲ್ಲ ಉರಿಸ್ತಾ ಇರ್ತೇನೆ.
ನಿನಗೆ ಪುರ್ಸೊತ್ತಿದ್ದಾಗ ಒರೆಸ್ತಿ ಅಂತ ಅದು ಕೇಳಿದ್ದಲ್ಲ ನಾನು.
ಹಾಂ ಹಾಂ ಹಾಂ.
ಸರಿ, ಒರೆಸ್ತಿದ್ರೆ ಅಂತಂದ್ರೆ ಆಗ್ತಿರ್ಲಿಲ್ಲ ನಿನಗೆ ಪಾಪ. ಅದ ಈ ಗಂಗಾ ನದಿಯ ನೀರು ನನಗೊಂದಿಷ್ಟು ತಾಗದಂತೆ ನನ್ನನ್ನು ಆ ಕಡೆಗೆ ಮುಟ್ಟಿಸಬೇಕು.
ಹಾಂ ಹಾಂ ಹಾಂ.
ಈ ಪಾಪಿಯಾದಂಥ ಗಂಗೆಯನ್ನು ನಾನು ಮುಟ್ಟುವಳಲ್ಲ.
ಏನಮ್ಮ?
ಏನು?
ಅಮ್ಮ ನೀವಿಂದ ಮಾತಾಡುವುದ್ಯಾಕೆ? ನಮ್ಮಯ ಗಂಗೆಯ ಹೀನೈಸುವುದ್ಯಾಕೆ? ನಮ್ಮಯ ಗಂಗೆಯ ಹೀನೈಸುವುದ್ಯಾಕೆ? ನಿಮ್ಮಯ ನುಡಿ ಕೇಳಿ ಕೋಪಿ ಪಡಾಕೆ, ನಿಮ್ಮಯ ನುಡಿ ಕೇಳಿ ಕೋಪಿ ಪಡಾಕೆ, ಸುಮ್ಮನೆ ಹೀಗೇಳಿ ದೋಷ ಹೊಪ್ಪುವುದ್ಯಾಕೆ?
ಹೌದೇನು?
ಸುಮ್ಮನೆ ಹೀಗೇಳಿ ದೋಷ ಹೊಪ್ಪುವುದ್ಯಾಕೆ?
ಅಮ್ಮ ನೀವಿಂತ ಮಾತಾಡುವುದ್ಯಾಕೆ? ನಮ್ಮಯ ಸಂಖ್ಯೆ ಹೀರೈಸುವುದ್ಯಾಕೆ?
ಅಮ್ಮ, ನೀವು ಹೇಳಿದ್ದೇನು ಇವಾಗ?
ಏನು ಆ ಕಡೆ ದಾಟಿಸು, ನೀರು ತಾಗಬಾರ್ದು.
ದಾಟಿಸುವುದು, ನೀರು ತಾಗಬಾರ್ದು.
ಒಂದಿಷ್ಟು ನೀರು ನನಗೆ ತಾಗ್ಲಿಕ್ಕಿಲ್ಲ.
ನಾನು ಕೇಳುದು ನಿಮ್ಮಲ್ಲಿ ಈಗ, ನಿಮ್ಗೇನಾದ್ರು ಒಂದು ರೋಗ ಉಂಟಾ?
ಎಂಥದ್ದು ರೋಗ?
ಹಾ, ಕೆಲವರಿಗೆಲ್ಲ ರಕ್ತ ನೋಡಿದ್ರೆ ಆಗುದಿಲ್ಲ, ಕೆಲವರು ಬೆಂಕಿ ನೋಡಿದ್ರೆ ಆಗುದಿಲ್ಲ, ಕೆಲವರಿಗೆಲ್ಲ ನೀರು ನೋಡಿದ್ರೆ ಆಗುದಿಲ್ಲ.
ಎಂಥದಕ್ಕೆ? ತಲೆ ತಿರುಗಿ ಬೀಳ್ತಾರೆ, ಅವರು ತಲೆ ತಿರುಗುತ್ತದೆ, ಅವರು ಮೂರ್ಛೆ ಹೋಗುತ್ತಾರೆ.
ನಿಮ್ಗೂ ಅದೇ ಕೇಳುದು ನಾನು.
ಇಲ್ಲ, ನನಗೆ ನೀರಾಗುದಿಲ್ಲ ಅಂತಲ್ಲ, ನಾನು ಕುಡಿಯುತ್ತೇನೆ, ಸ್ನಾನ ಮಾಡ್ತೇನೆ, ಎಲ್ಲ ಮಾಡ್ತೇನೆ.
ಹಾ ಹಾ ಹ್ಮ್
ಆದರೆ ನರ್ಮದೆ ಆಗುತ್ತದೆ, ಕೃಷ್ಣ ಗೋದಾವರಿ ಆಗುತ್ತದೆ, ನನಗೆ ಗಂಗೆ ಮಾತ್ರ ಆಗುದಿಲ್ಲ.
ಹಾ
ಪಾಪಿಯವಳು, ದೋಷಿಗಳವಳು, ನೀಚಳವಳು.
ಏನ್ ಮಾತಾಡ್ತಿದ್ರಿ ನೀವು?
ಏನು ಗಂಗೆ ಬೈದ್ರೇನು ಮತ್ತೆ?
ಓ, ಗಂಗೆ ಬೈಯುದು ನೀವು? ಗಂಗೆ ಅಂದ್ರೆ ಯಾರು?
ಯಾರು?
ಗಂಗೆ ನನ್ನ ತಾಯಿ. ನೀವು ಯಾರು ಬೇಕಾದ್ರೂ ಬೈದ್ರಿ ಅಮ್ಮ, ನನ್ನ ತಾಯಿ ನೀವು ಬೈದ್ರೆ ನಂಗೆ ಎಷ್ಟು ಬೇಸರ ಆಗ್ತದಮ್ಮ.
ಓಹೋ, ಹಾ, ನೀನು ಅವಳನ್ನು ಪೂಜಿಸುವಂತಹ ಒಬ್ಬ ಮಗುವಾಗಿರು.
ಹೌದು,
ಗಂಗೆ ನಿನಗೆ ಆಹಾರವನ್ನು ಕೊಡುವವಳು, ನಿನಗೆ ಜೀವನ ಕೊಡುವುದು ಗಂಗೆಯಾಗಿರಲಿ.
ಹಾ,
ಆದ್ರೆ ನನಗೆ ದೋಷಿಗಳು.
ಅಲ್ಲ, ನಿಮ್ಗೂ ದೋಷಗಳು, ನೀವು ಅವ್ರಿಗೆ ಬೈದ, ನೀವು ಬೈದ್ರೆ ನಾವು ಒಪ್ಕೊಂತ ಮಾಡಿದ್ರ ಅವ್ರು ಬೇರೆ ಯಾರಲ್ಲ, ನನ್ನ ತಾಯಿ ಹಾಗಾಗಿ ನನ್ನ ತಾಯಿ ಬೈದ್ರೆ ಎಂತ ಮಾಡ್ತಾರೆ?
ಹೌದು. ಗುದ್ದುತ್ತೇನೆ. ನಿನಗೆ ಆಗುತ್ತದ ಇಲ್ವಾ?
ಹೌದು, ನಂಗೆ ಆಗುದಿಲ್ಲ.
ನೀ ದಾಟಿಸ್ತೇ ಇಲ್ವಾ? ನಿನ್ನ ಅಪ್ಪನನ್ನು ಕರಿತೇನೆ, ನಿನ್ನ ಅಪ್ಪನನ್ನು.
ಯಾರ ಅಪ್ಪ ಬರುವುದಿಲ್ಲ, ಬರುವುದಿಲ್ಲ.
ಹಾ, ಮತ್ತೆ ಯಾಕೆ?
ಹಾಸಿಗೆ ಹೇಳುವುದೇ ಇಲ್ಲ ಈಗ.
ಹೌದಾ?
ಹೌದೌದು, ಹಾಗೆ ನಮ್ ತಿರ್ಗಾಟವೇ ಇಲ್ಲ, ಮನೆ ಕಡೆಗೆ ಇರುವುದು ಈಗ.
ಹಾ ಹಾ, ನಿನ್ನ ಜಾತಿಯವರನ್ನು ಕರೆಯುತ್ತೇನೆ ಅಂತೇಳಿ.
ಜಾತಿಯಲ್ಲ,
ನಿನ್ನ ಬೇರೆ ಜಾತಿ ಅಂಬಿಗರು ಇಲ್ಲ, ಅವರ ಹತ್ರ ನಾನು ದಾಟ್ತೇನೆ.
ನಿಮ್ಗೆ ವಿಷಯ ಗೊತ್ತುಂಟ?
ಏನು?
ಇಲ್ಲಿ ನಾನು ಒಪ್ಪಿದ್ರೆ ಮಾತ್ರ, ಮತ್ತು ನಾನು ಒಪ್ಪಲಿಲ್ಲ ಅಂದ್ರೆ ನಮ್ಮ ಜಾತಿಯಲ್ಲಿ ಯಾರು ಬರುವುದಿಲ್ಲ.
ಹಾ, ಓ, ನೀನು ತಾಂಡೇಲ.
ಹೌದೌದು.
ಹೋಗ, ಯಾವ ಕಾರಣಕ್ಕೂ ನಾನು ಈ ಪಾಪಿಯಾದ ಗಂಗೆಯನ್ನು ಮುಟ್ಟೋದಿಲ್ಲ.
ಎಂತ ವಾಕ್ಯ? ಹೌದಾ?
ಹೌದಾ? ಏನ ಎಂತದ್ದು?
ಏನ ಅವ ಜೋರ್ ಮಾಡ್ತಾರೆ?
ಹೌದು.
ಎಂತ ಜೋರ್ ಮಾಡ್ತಾರೆ ನಂಗೆ? ನಂಗೆ ಜೋರ್ ಮಾಡ್ತಾರೆ ನೀವು?
ಆ ಆ ಏನು?
ನಂಗೆ ಜೋರ್ ಮಾಡ್ತಾರೆ ನೀವಲ್ಲ?
ನಾನು ಮುಟ್ಟುವುದಿಲ್ಲ. ನಿನಗೆ ಆಗತ್ತದ?
ನೀವು ಯಾರು ಬೇಕಾದ್ರೂ ಬೈದು, ನಾನು ಅಮ್ಮನೇ ಮಾಡಿಲ್ಲ ನೀವು. ಗಂಗೆ ಮಾತು ನೀವು ಮಾಡಿದ್ರಲ್ಲ, ನೀವು ನಂಗೆ ಜೋರ್ ಮಾಡಿದ್ರೆ ಬೇಜಾರಿಲ್ಲ.
ಒಂದು ಕೆಲಸ ಮಾಡು, ನಿನಗೆ ಗಂಗೆ ದೇವರು, ನಿನಗೆ ಗಂಗೆ ತಾಯಿ ಅಲ್ವಾ?
ಹೌದು, ಹಾ,
ಅದರಲ್ಲಿ ಮುಳುಗಿ ಸಾಯು, ನಿನಗೆ ಪುಣ್ಯ ಬರ್ತದಲ್ವಾ ಗಂಗೆಯಿಂದ?
ಸಾಯುವುದಿಲ್ಲ ನಾನು, ನನಗೆ ಜೀವಾಸೆ ಉಂಟು.
ಅದಕ್ಕೆ ಮನಸ್ಸಿಲ್ಲ ನಿನಗೆ. ಸರಿ, ನಾನು ಮುಟ್ಟುವುದಿಲ್ಲ, ನಾನು ಹೋಗುತ್ತೇನೆ, ಹೋಗುತ್ತೇನೆ.
ನೀವು ಹೋಗ್ತೀರಾ? ನೀವು ಹೇಗೆ ಬೇಕಾದ್ರೂ ಹೋಗಿ, ಹೇಗೆ ಬೇಕಾದ್ರೂ ಹೋಗಿ.
ನಾ ಮುಟ್ಟುವುದಿಲ್ಲ ದೋಷಿಗಳಾದ ಗಂಗೆಯನ್ನು.
ನಾರಿ ನುಡಿದಿಯ ವಾರಿ ರೂಪದಿ ಹರಿವ ಗಂಗೆಯು ಬಾರಿ ಕೋಪದಿ ಎಂದು ಕೇಳ್ತಲು ವಾರಿ ದಾಕ್ಷಿಯನು. ನರರ ಪಾಪವ ಕಳೆವ ಎನ್ನಲು, ನರರ ಪಾಪವ ಕಳೆವ ಎನ್ನಲು ಬರಿದೆ ದೂಷಣೆಗೈವೆ ಏತಕ್ಕೆ? ಬರಿದೆ ದೂಷಣೆ ಗೈವೆ ಸುರನರೋರುಗರಿಂದ ವಂದನೆ ಪಡೆವೆ ನಾನು, ಸುರನರೋರುಗರಿಂದ ವಂದನೆ ಪಡೆವೆ ನಾನು. ಸುರನರೋರುಗರಿಂದ ವಂದನೆ ಪಡೆವೆ ನಾನು.
ಅಬ್ಬಬ್ಬಬ್ಬಬ್ಬ, ಆಶ್ಚರ್ಯವನ್ನೇ ಕಾಣ್ತಾ ಇದ್ದೇನೆ.
ಯಾಕಮ್ಮ?
ನೀರಾಗಿ ಹರಿಯುವ ನಾನು ನೀರೇ ಆಗಿ ನಿನ್ನ ಕಣ್ಮುಂಭಾಗದಲ್ಲಿ ಬಂದು ನಿಂತಿದ್ದೇನೆ. ಒಂದು ಹನಿಯ ನೀರು ಮೈ ಸ್ಪರ್ಶವಾಗಬಾರದು ಎಂದು ನನ್ನನ್ನು ಅಪಮಾನಿಸುತ್ತಿರುವೆಯಲ್ಲ.
ನೀ ಗಂಗಾದೇವಿ? ಓಹೋ.
ಸಗರಪುತ್ರರ ಸದ್ಗತಿಗೆ ಬೇಕಾಗಿ ಭಗೀರಥನ ಸುದೀರ್ಘ ತಪಸ್ಸು. ಆ ಕಾರಣಕ್ಕಾಗಿ ಹರನ ಜಟೆಯಿಂದ ಇಳಿದು ಭೂಲೋಕದ ಪಾಪಿಗಳ ಪಾಪವನ್ನು ತೊಳೆಯುವ ಪಾಪ ವಿನಾಶಿನಿ, ಅಘನಾಶಿನಿ ಎಂಬ ನಗರತೆಗೆ ಪಾತ್ರಳಾದವಳು ನಾನು. ಅಂತಹ ನನ್ನ ಯೋಗ್ಯತೆಯು ಸಾಮಾನ್ಯ ಅಂಬಿಗನಿಗೆ ತಿಳಿದಿದೆ.
ತಿಳಿದಿದೆ.
ಆದರೆ ನಿನ್ನನ್ನು ಕಾಣುವಾಗ ಕುಲೀನ ಮನೆತನದ ಹೆಣ್ಣಾಗಿ, ಯೋಗ್ಯತಾವಂತ ಗಂಡನ್ನು ಕೈ ಹಿಡಿದಂತಹ ಸಂಸ್ಕಾರಿತ ಹೆಣ್ಣಾಗಿ ಕಾಣುವ ನಿನಗೆ ಅರ್ಥವಾಗದೆ ಹೋಯಿತಲ್ಲ.
ಹಾಗಾದ್ರೆ ನೀನು ಪುನೀತಳು, ನೀನು ಪಾವನಳು.
ಬಂಜೆಯರನ್ನು ಮುಟ್ಟಬಾರದು. ಬಂಜೆಯರನ್ನು ಮುಟ್ಟಬಾರದು. ನಿಷಿದ್ಧವು ಲೋಕರೂಢಿಗಾಗಿ ಬೇಡುವುದು, ಲೋಕರೂಢಿಗಾಗಿ ಬೇಡುವುದು. ನಿಷಿದ್ಧವು ಲೋಕರೂಢಿಗಾಗಿ ಬೇಡುವುದು. ಆ
ತಾಯಿ, ನಿನ್ನ ಹೆಚ್ಚುಗಾರಿಕೆಯನ್ನು ನೀನೇ ಬಂದು ಆಡಿಕೊಳ್ಳುತ್ತಾ ಇರುವೆ. ಸಂತೋಷವಾಯಿತು. ಹರಿಯುತ್ತಿರುವಂತಹ ನೀರಿನ ಸುಳಿ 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 ಸುಳಿಯಾಗಿ ಮೇಲೆದ್ದು ಬಂದು ನೀರೆಯಾಗಿ ಕಾಣಿಸಿಕೊಂಡು ಹೇಗೆ ಮಂಜುಳ ಗಾನವನ್ನು ಹಾಡುತ್ತಾ ನೀನು ಹರಿಯುತ್ತಾ ಇದ್ದೆ, ಅದೇ ರೀತಿ ಮಧು ಮಧುರವಾದಂಥ ಮಾತುಗಳನ್ನು ಆಡುತ್ತಾ ನನ್ನ ಮನಸ್ಸನ್ನು ಓಲೈಸುವುದಕ್ಕೆ ನೋಡುತ್ತಿರುವೆಯಲ್ಲ. ಅಮ್ಮ, ನೀರು ನೀನು ಹೌದಲ್ಲ?
ಹೌದು.
ನೀನು ಹರನ ಜಟಾಜೂಟವನ್ನು ಅಲಂಕರಿಸು, ಅಥವಾ ಹರಿ ಪಾದೋದ್ಭವೆಯಾಗಿರು, ತ್ರಿಪದಗಾಮಿನಿಯಾಗಿರು, ಪಾಪನಾಶಿನಿಯಾಗಿರು. ಆದ್ರೆ ನೀನು ಹೆಣ್ಣು ಹೌದಲ್ಲ?
ಹೌದು.
ಒಬ್ಬಾಕೆ ಹೆಣ್ಣಿನ ಜೀವನ ಪಾವನತೆಯನ್ನು ಪಡೆಯುವುದು ಯಾವಾಗ ಗೊತ್ತೇ? ಸಂತಾನವನ್ನು ಹೊಂದಿದಾಗ.
ಹೌದು.
ಸಂತಾನ ಇಲ್ಲದೆ ಇದ್ದವರನ್ನು ಬಂಜೆಯರೆನ್ನುವ ಹಾಗೆ ನಿಂದಿಸುತ್ತಾರೆ. ಬಂಜೆಯರಿಗೆ ಮಾನ್ಯತೆ ಇಲ್ಲ, ಶುಭ ಕಾರ್ಯಗಳಲ್ಲಿ ಅವರನ್ನು ಬಳಸಿಕೊಳ್ಳುವುದೂ ಇಲ್ಲ. ಮಾತ್ರವೇ ಅಲ್ಲ, ಸೂತಕ ಹೊಂದಿದವರ ನೆರಳೂ ಬೀಡಕೂಡದು ಅಂತ ಮಾತುಂಟು. ನೀನೊರವಳು ಬಂಜೆಯಲ್ವೇ ನಮ್ಮ? ನೀನೊಬ್ಬಳು ಸೂತಕ ಹೊಂದಿಕೊಂಡವಳಲ್ವೇ ನಮ್ಮ? ಯಾಕಮ್ಮ ಮಕ್ಕಳಿಲ್ಲದೆ ಇರುವಂತ ನಿನ್ನನ್ನು ಮುಟ್ಟಬೇಕು ನಾನು?
ಪರಮ ಪುರುಷ ಭೀಷ್ಮ ಎಂಬನು ಪರಮಪುರುಷ ಭೀಷ್ಮ ಎಂಬನು ತರಳಯನಗೆ ತರೆಯೊಳಧಿಕ ಕೀರ್ತಿವಂತನು.
ಓಹೋ,
ತರಳಯನಗೆ ತರೆಯೊಳಧಿಕ ಕೀರ್ತಿವಂತನು. ತರಳಯನಗೆ ತರೆಯೊಳಧಿಕ ಕೀರ್ತಿವಂತನು. ಅರಿಯದಿದನು ಬರಿದೆ ಜರೆದೆ ಕೊರತೆ ಇರುವುದೆನು ನುಡಿದೆ. ಅರಿಯದಿದನು ಬರಿದೆ ಜರಿದೆ ಎನ್ನನಿ ಜರೆದೆ ಕೊರತೆ ಇರುವುದೆನು ನುಡಿದೆ. ಜರೆದು ತಟದಿ ನಿಂದೆ ಯಾತಕೆ ಜಲವು ಮಾಳ್ಪ ಇರುವೆ ಸಟೆಯ ನಿಂದೆ ಏತಕೆ. ಅರಿಯದಿದನು ಬರಿದೆ ಜರದೆ ಕೊರತೆ ಇರುವುದೆನು ನುಡಿದೆ.
ಮತ್ತಿನ್ನೇನು?
ಜರೆದು ತಟದಿ ನಿಂದೆ ಏತಕೆ ಜಲವ ಮುಟ್ಟದಿರುವೆ ಸಟೆಯ ನಿಂದೆ ಏತಕೆ ಸಟೆಯ ನಿಂದೆ ಏತಕೆ.
ಪರಮ ಪುರುಷ ಭೀಷ್ಮ ಎಂಬನು ತರಳಾಯನಿಗೆ ತಲೆಯೊಳದಿಕ ಕೀರ್ತಿ ಕೊಂದರು.
ನಿನಗೆಲ್ಲಿದ್ದಾರಮ್ಮ ಮಕ್ಕಳು?
ಬಂಜೆ ಬಂಜೆ ಎನ್ನುವ ಹಾಗೆ ಈ ಗಂಗೆಯನ್ನು ನಿಂದಿಸುತ್ತಿದ್ದೀಯಲ್ಲ.
ಮತ್ತೆ ಬಂಜೆ ಇಲ್ಲದೆ ನಿನಗೆ ಮಕ್ಕಳೆಲ್ಲಿದ್ದಾರೆ?
ಹಸ್ತಿನಿಯ ಶಂತನು ಚಕ್ರವರ್ತಿಯೊಂದಿಗೆ ಸಂಸಾರ ನಡೆಸಿದವಳು ನಾನು.
ಸಂಸಾರ?
ಅದರ ಪ್ರತೀಕವಾಗಿ ಅಷ್ಟವಸುಗಳನ್ನು ನನ್ನ ಉದರದಲ್ಲಿ ಹೊತ್ತವಳಿದ್ದೇನೆ.
ಅಷ್ಟವಸುಗಳು.
ಅಷ್ಟವಸುಗಳಿಗೆ ಇರುವ ಶಾಪ ವಿಮೋಚನೆಗಾಗಿ 7 ಮಂದಿ ಮಕ್ಕಳನ್ನು ನೀರಿನಲ್ಲಿ ತೇಲಿಬಿಟ್ಟು ಕಾಣುವವರ ದೃಷ್ಟಿಯಲ್ಲಿ ಗಂಗೆ ಒಬ್ಬಳು ಕೊಲೆಪಾತಕಿ ಎಂದೆನಿಸಿಕೊಂಡರು. ಅದು ಅವರ ಶಾಪ ವಿಮೋಚನೆಗೆ ದಾರಿಯಾಗಿತ್ತು.
ಮಕ್ಕಳನ್ನು ಕೊಲ್ಲುವ ತಾಯಿ ಅಂತ ನೀ ಕರೆಸಿಕೊಂಡರೂ ಶಾಪ ವಿಮೋಚನೆ ಮಾಡಿದೆ.
8ನೇ ಮಗುವನ್ನು ಶಂತನು ಚಕ್ರವರ್ತಿಯ ಆಸೆಯಂತೆ ಉಳಿಸಿದೆ. ದೇವವ್ರತ ನಾಮಕನಾದಂತಹ ಅವನು
ದೇವವ್ರತ
ತಂದೆಗೆ ಮದುವೆ ಮಾಡಿಸಲು ಸುಗ ಭೀಷಣವಾದಂತಹ ಪ್ರತಿಜ್ಞೆಯೊಂದನ್ನು ಕೈಗೊಂಡು ದೇವಾನು ದೇವತೆಗಳಿಂದ ಭೀಷ್ಮ ಎಂಬ ನಗರ್ತಿಗೆ ಪಾತ್ರನಾದಂತಹ ಪುತ್ರರತ್ನನನ್ನು ಪಡೆದಿರುವ ನಾನು ಹೇಗೆ ಬಂಜೆಯಾಗಲು ಸಾಧ್ಯ?
ಹಳೇ ಕತೆ ಇಷ್ಟು ಚೆನ್ನಾಗಿ ಹೇಳುವುದು ಸುಲಭ ಅಲ್ಲ, ಆದ್ರೆ ನಿನ್ನ ಜೀವನದ ಕಥೆಯೇ ಆಗಿರಲಿ, ಒಂದಿಷ್ಟು ಹೆದರದೆ ಬಂದು ಆಡಿದೆಯಲ್ಲ, ಹಾಗಂತ ನಿನಗೆ ಭೀಷ್ಮ ಎನ್ನುವ ಮಗ ಅಲ್ವಾ? ಇದ್ದಾನ? ಇದ್ದಾನ?
ಇದ್ದಾನೆ.
ಎಲ್ಲಿದ್ದಾನೆ? ನಿಂದು ಸುಯೋಧನನ ಪಕ್ಷದಿ ಮಹಾಭಾರತದ ಯುದ್ಧ 18 ದಿನಗಳ ಪರ್ಯಂತರವಾಗಿ ನಡೆದು ಹೋಗಿದೆ. ಆ ಯುದ್ಧದಲ್ಲಿ ಕೌರವರಿಗೆ ಸೇನಾಧಿಪತಿತ್ವವನ್ನು ವಹಿಸಿಕೊಂಡವನು ಭೀಷ್ಮನಿದ್ದಾನೆ. ಆಡಿದ ಮಾತಿನಂತೆ ದಿನವೊಂದಕ್ಕೆ 10,000 ಮಂದಿ ಮಕುಟವರ್ಧನರ ತಲೆಯನ್ನು ಕತ್ತರಿಸುತ್ತ ಮೆರೆದಾಡಿದವನು ನಿನ್ನ ಮಗನಾದಂಥ ಅರ್ಜುನ, ನಿನ್ನ ಮಗನಾದಂಥ ಭೀಷ್ಮ. ಆದ್ರೆ ಏನು ಮಾಡೋಣ, ನಿನ್ನ ಮಗನ ಆಟಾಟೋಪವನ್ನು ಕಂಡು ಸಹಿಸುವುದಕ್ಕಾಗದೇ ಇರುವಂತಹ ಕುತಂತ್ರಿಗಳಾದ ಪಾಂಡವರು ಕೃಷ್ಣನನ್ನೇ ಮುಂದಾಗಿಟ್ಟುಕೊಂಡು ರಾತ್ರಿಯ ಹೊತ್ತಿಗೆ ಶಿಬಿರವನ್ನು ಪ್ರವೇಶ ಮಾಡಿದರು. ಭೀಷ್ಮನ ಇಚ್ಛಾ ಮರಣತ್ವವನ್ನು ತಿಳಿದು, ಅವನ ಮರಣದ ಗುಟ್ಟನ್ನು ಅವನಿಂದಲೇ ತಿಳಿದು ಮರುದಿನ ಶಿಖಂಡಿಯನ್ನು ಸಮ್ಮುಖದಲ್ಲಿ ತಂದು ನಿಲ್ಲಿಸಿದರು. ಆಡಿದ ಪ್ರತಿಜ್ಞೆಯಂತೆ ಭೀಷ್ಮನು ಶರಸನ್ಯಾಸವನ್ನು ಮಾಡಿದ. ಆಯುಧ ರಹಿತನಾದಂಥ ನಿನ್ನ ಮಗ ಸಂಬಂಧದಲ್ಲಿ ಮುತ್ತಾತ ಎತ್ತಿ ಆಡಿಸಿದವನು. ಆದರೂ ಅದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳದೆ ಆ ಧೂರ್ತನಾದಂಥ ಅರ್ಜುನ ಪುಂಖಾನುಪುಂಖವಾಗಿ ಬಾಣಗಳನ್ನು ಸುರಿಸುತ್ತಾ ಸುರಿಸುತ್ತಾ ನಿನ್ನ ಮಗನನ್ನು ಶರಶೈಯಲ್ಲಿ ಒರಗಿಸಿಬಿಟ್ಟ ನಮ್ಮ. ಎಷ್ಟು ಕಾಲ ಕಾದ, ದಕ್ಷಿಣಾಯಣ ಕಳೆದು ಉತ್ತರಾಯಣ ಬರುವ ತನಕವೂ ನೋವುಗಳನ್ನು ಅನುಭವಿಸುತ್ತಾ ದೇಹವಿಡೀ ಚುಚ್ಚಿಕೊಂಡಂತಹ ಬಾಣಗಳಿಂದ ಹರಿದು ಹೋಗುತ್ತಿರುವಂತಹ ರಕ್ತದಿಂದ ಅಸಹನೀಯವಾದಂತಹ ವೇದನೆಯನ್ನು ಅನುಭವಿಸಿ ಅನುಭವಿಸಿ ಆ ನಿನ್ನ ಮಗನಾದಂತಹ ಭೀಷ್ಮ ಸತ್ತು ಹೋಗಿದ್ದಾನೆ.
ಈ ಪ್ರಪಂಚದಲ್ಲಿ ಮಕ್ಕಳನ್ನು ಹೆರದೇ ಇದ್ದವಳು ಬಂಜೆ ಮಾತ್ರ ಅಲ್ಲ, ತಾನು ಬದುಕಿರುತ್ತಾ ತನ್ನ ಕಣ್ಣ ಮುಂದೆ ತನ್ನ ಎಲ್ಲಾ ಮಕ್ಕಳು ಸತ್ತು ಹೋದರು ಅಂತಾದರೆ ಆ ಹೆಣ್ಣು ಬಂಜೆಯಾಗುತ್ತಾಳೆ. ನನಗಾದರೂ ಒಬ್ಬಳು ಮಗಳಾದರೂ ಇದ್ದಾಳೆ, ನಿನಗೆಲ್ಲಿ ಉಂಟು? 7 ಮಕ್ಕಳನ್ನು ನೀ ಕೊಂದೆ, ಇತ್ತೊಬ್ಬ ಮಗನನ್ನು ಆ ಅರ್ಜುನ ಕೊಂದಿದ್ದಾನೆ. ಆದರೆ ನಿನಗೆ ಛಲ ಸಾಧಿಸಬೇಕು ಅಂತಿಲ್ವ? ನಾನು ಶಂತನು ಚಕ್ರವರ್ತಿಗಳಿಗೆ ಹೆಂಡತಿ, ಚಂದ್ರವಂಶದ ಸೊಸೆಯಾಗಿದ್ದೇನೆ, ಕ್ಷತ್ರಿಯಾಣಿ ಆಗಿದ್ದೇನೆ ಎನ್ನುವಂಥ ಹಮ್ಮು ಬಿಮ್ಮು ಬಿಂಕ ನಿನಗುಂಟಂತಾಗಿದ್ದರೆ ನಿನ್ನ ಮಗನನ್ನು ಕೊಂದಂತ ಅರ್ಜುನ ಮೆರೆದಾಡ್ತಾ ಇದ್ದಾನೆ. ನಿನ್ನಲ್ಲಿ ದೈವತ್ವದ ಶಕ್ತಿ ಉಂಟು, ಏನು ಮಾಡಿದೆ ನೀನು? ನಿನ್ನಿಂದ ಎಂಥದ್ದು ಆಗುವುದಿಲ್ಲ. ಪ್ರತಿಕಾರ ತೀರಿಸಿದ್ರೆ ಮಾತ್ರವೇ ಕ್ಷತ್ರಿಯರಾದವರು ಸೂತಕವನ್ನು ಕಳಕೊಳ್ಳುವುದು. ನೀ ಸೂತಕ ಕಳ್ಕೊಳ್ಳಿಲ್ಲ, ಪ್ರತೀಕಾರ ತೀರಿಸಲಿಲ್ಲ, ಸೂತಕ ಇರುವ ಬಂಜೆಯಾದ ನಿನ್ನನ್ನು ಮುಟ್ಟಬೇಕೇನೆ ನಾನು?
ತರಿದ ಪಾರ್ಥನು ಎನ್ನ ಮಗನನ್ನು ತರಿದ ಪಾರ್ಥನು ತನ್ನ ಮಗನೆಂದಳಿಯಲಿ ಇನ್ನಿದೊಂದೇ ಅಯನ ಅವಧಿ ಎನ್ನ
ಅಯ್ಯೋ ಅಯ್ಯೋ, ನನ್ನ ಮಗನಾದಂತಹ ಭೀಷ್ಮನಿಗೆ ಶರದ ಮಂಚವೇ? ಅರ್ಜುನ, ನಿನ್ನನ್ನು ಬಿಡುವುದಿಲ್ಲ. ನನ್ನ ಮಗನಿಂದ ನನ್ನನ್ನು ದೂರ ಮಾಡಿದೆಯೇ. ಇನ್ನು 6 ತಿಂಗಳ ಒಳಗಾಗಿ ನಿನ್ನ ಪಾಲಿಗೆ ನಿನ್ನ ಮಗನಿಂದಲೇ ಮರಣ, ನಿನ್ನ ಮಗನಿಂದಲೇ ಮರಣ, ನಿನ್ನ ಮಗನಿಂದಲೇ ಮರಣ.
ಮೆರೆದಾಡು ಅರ್ಜುನ, ಮೆರೆದಾಡು. ಇನ್ನೀ ಪ್ರಪಂಚದಲ್ಲಿ ನಿನ್ನ ಆಯುಷ್ಯ ಇರುವುದು ಕೇವಲ 6 ತಿಂಗಳು ಮಾತ್ರ. ಆ ಬಳಿಕ ನಿನ್ನ ಮಗನಿಂದಲೇ ನೀನು ಸಾಯುವೆ ಅರ್ಜುನ, ನೀನು ಸಾಯುವೆ. ನಿನ್ನ ಮರಣಕ್ಕೆ ಈ ಜ್ವಾಲೆ ಭಾಷ್ಯವನ್ನು ಮುನ್ನುಡಿಯನ್ನು ಬರೆದಿಟ್ಟಿದ್ದಾಳೆ. ಹೆಣ್ಣಾದವಳು ಏನು ಮಾಡಿಯಾಳು ಎನ್ನುವ ಹಾಗೆ ತಾತ್ಸಾರ ಮಾಡುತ್ತಿರುವಂಥ ಪ್ರಪಂಚಕ್ಕೆ ಹೆಣ್ಣು ಮನಸ್ಸು ಮಾಡಿದರೆ ಏನನ್ನೂ ಮಾಡಿಯಾಳು ಎನ್ನುವುದನ್ನು ಈ ಜ್ವಾಲೆ ಮಾಡಿ ತೋರಿಸಿದ್ದಾಳೆ. ಜ್ವಾಲೆಯ ಪ್ರತಾಪವನ್ನು ಮೆರೆಸಿದ್ದಾಳೆ. ಆದರೊಂದು ಅರ್ಜುನನ ಮರಣವನ್ನು ನಾನು ಕಾಣಬೇಕು ಅಂತಾಗಿದ್ದರೆ 6 ತಿಂಗಳು ನಾನು ಕಾಯಬೇಕು. ಎಲ್ಲಿ ಉಳಿಯಲಿ, ಹೇಗೆ ಬದುಕಲಿ ನಾನು? ಗಂಡನ ಮನೆಗೆ ಹೋಗುವಂತಿಲ್ಲ, ತವರು ಮನೆಯಿಂದ ಹೊರಬಂದಿದ್ದೇನೆ, ಎಲ್ಲಿಯೂ ಆಶ್ರಯವು ನನಗೆ ಬೇಕಾದುದಿಲ್ಲ. ಈ ದೇಹದಿಂದಲೂ ನಾನಿರುವುದಿಲ್ಲ. ಅಗ್ನಿಕುಂಡವೊಂದನ್ನು ನಿರ್ಮಾಣ ಮಾಡುತ್ತೇನೆ. ದಗದಗಿಸುತ್ತಾ ದಗದಗಿಸುತ್ತಾ ಇರುವಂಥ ಈ ಬೆಂಕಿಯ ಕುಂಡಕ್ಕೆ ಸಂಕಲ್ಪ ಮಾನಸಳಾಗಿ ಹಾರುತ್ತೇನೆ, ಬೆಂಕಿಗೆ ನೆಗೆಯುತ್ತೇನೆ, ಒಂದು ಬಾಣವಾಗಿ ಜಿಗಿಯುತ್ತೇನೆ, ಅರ್ಜುನನ ಮಗನ ಬತ್ತಳಿಕೆಯನ್ನು ಸೇರಿಕೊಳ್ಳುತ್ತೇನೆ, ಅಲ್ಲಿ ಕಾಲವನ್ನು ಕಾಯುತ್ತೇನೆ, ಅಲ್ಲಿಂದ ನೆಗೆಯುತ್ತೇನೆ, ಅರ್ಜುನನ ಕೊರಳನ್ನು ಕತ್ತರಿಸುತ್ತೇನೆ. ಹೇ ಅಗ್ನಿದೇವ, ಅಳಿಯನಾಗಿ ನನಗೆ ಉಪಕಾರ ಮಾಡಲಿಲ್ಲ ನೀನು. ಬಾ, ನಿನ್ನ ಧಗಧಗಿಸುವಂತಹ 7 ನಾಲಿಗೆಗಳಿಂದ, ಉರಿಯುವ ಕೆನ್ನಾಲಿಗೆಗಳಿಂದ ಈ ನಿನ್ನ ಅತ್ತೆಯ ದೇಹವನ್ನು ದಹಿಸು, ದಹಿಸು. ಇಲ್ಲಿ ಹಾರುತ್ತೇನೆ, ನೆಗೆಯುತ್ತೇನೆ, ಕಾಯುತ್ತೇನೆ, ಬರುತ್ತೇನೆ, ಹಾರುತ್ತೇನೆ, ಕಾಯುತ್ತೇನೆ, ನೆಗೆಯುತ್ತೇನೆ.
ಜಿಗಿವೆ ಜಿಗಿವೆ ಸಿಗಿವೆ ಸಿಗಿವೆ.
ಹಾಕಿದ್ದೇನೆ ನೋಡಿ.